ಕಳೆದ ಮೂರು ವರ್ಷದಿಂದ ಈ ಸುಳೇಭಾವಿ ಸುತ್ತಮುತ್ತಲು ಮೂರು ಗ್ರಾಮದ ರೈತ ಬಾಂಧವರಿಗೆ, ಮುನ್ನೂರು ಜನ ರೈತ ಬಾಂಧವರಿಗೆ ಸರಿಯಾದಂತ ರಸ್ತೆ ವ್ಯವಸ್ಥೆಯನ್ನ ಕಲ್ಪಿಸಿಲ್ಲ.
ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಬಟ್ ರೈತರಿಗೆ ಅನ್ಯಾಯ ಆದ್ರೆ ಈ ಕೇಳೋರು ಯಾರು ಸರ್?
ರೈತರ ಅನ್ಯಾಯ ದೇವರ ಕೇಳಬೇಕಾಗೈತಿ. ಈಗ ಅಧಿಕಾರಿಗಳು ಕೇಳುವ ಅವಶ್ಯನೇ ಇಲ್ಲ ಆಗಿಬಿಟ್ಟೈತಿ. ಅವ್ರಿಗೆ ಅಧಿಕಾರನೇ ಇಲ್ಲ. ಓಟ್ ಹಾಕೊಳ್ಳೋ ಅಧಿಕಾರ ಮತ್ತು ತಮ್ಮ ಡಿಪಾರ್ಟ್ಮೆಂಟ್ ಆಫೀಸ್ನಾಗ ಕೂತ್ಕ್ಯಾರ ಹರಟಿ ಹೊಡಿತಾರೆ. ಯಾವುದಕ್ಕೆಲ್ಲ ಏನು ಹೇಳ್ತಾರೆ, ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರ ಸಮಸ್ಯೆ ಏನೈತೆ ಅಂದರೆ ಮೂರುವರೆ ವರ್ಷ ಆಯಿತು ನಮಗೆ ಇಲ್ಲಿ ಮಳೆಗಾಲದಲ್ಲಿ ಮೂರು ತಿಂಗಳು ಎರಡರಿಂದ ಮೂರು ಫೂಟ್ ನೀರು ನಿಂದಿರ್ತೈತಿ. ನೀರು ದಾಟಿ ಹೋಗಕ್ಕೆ ಹಾದಿಲ್ಲ, ನೀರು ದಾಟಿ ಹೋಗಕ್ಕೆ ಹಾದಿಲ್ಲ. ಮಹಾಲಕ್ಷ್ಮಿ ದೇವಸ್ಥಾನ ಭಾಳ ಜಾಗೃತ ಇದೆ ಸುಲಭ ಇದು.
ಬಾಯ್ ಕಡೆ ಅಷ್ಟು ತೋರ್ಸಂಬ.
ಅಲ್ಲಿ ಡೈಲಿ ಎರಡು ನೂರರಿಂದ ಮೂರ್ನೂರು ಜನ ಬರ್ತಾರೆ. ಅವರೆಲ್ಲ ಬಿದ್ದ ಹೋಗ್ಬೇಕಿಲ್ಲ ಮಳೆಯಾಗ ಒಮ್ಮೆ ಬಂದವರೆಲ್ಲ. ಇವ್ರಿಗೆ ನಾವು ಕಮ್ಮಿ ಕಮ್ಮಿ ಮೂರುವರೆ ವರ್ಷ ಆಯಿತು ಮನವಿ ಕೊಡಕತ್ತಿ, ಏನೇನು ಅವ್ರು ದಾದ್ ಮಾಡ್ತಾ ಇಲ್ಲ. ನಮಗೆ ದಯವಿಟ್ಟು ಇಲ್ಲಿ ಹತ್ತು ಫೂಟ್ ಗಾಡಿ ಹೊಡೆದು ಕೊಟ್ಟು ಪೈಲಾದಿಂದ ರಸ್ತೆ ಅದ, ಬರೀ ಅವ್ರ ಜಾಗದಾಗೆ ನಾವು ಹಾಯಂಗಿಲ್ಲ, ನಮ್ಮ ರೈತರು ರಸ್ತೆ ಮಾಡ್ಕೋತೇವೆ ನಾವು ರೈತರು ಹೊಲ್ದಾಗೆ. ಬರೀ ಹತ್ತು ಫೂಟ್ ಇಲ್ಲಿ ಗಾಡಿ ಹೊಡೆದು ಕೊಟ್ಟು ನಮ್ಗೆ ಹಾದಿ ಮಾಡಿ ಕೊಟ್ಬಿಟ್ರೆ ಭಾಳ ಒಳ್ಳೇದಾಗ್ತೈತಿ. ಇಲ್ಲಾದರೆ ಆ ಕಂದಕ ನೀರಲ್ಲಿ ಒಂದೆರಡು ಸಲ ಮಿನಿಸ್ಟರ್ಗಳಾಗಲಿ, ಎಮ್ ಎಲ್ ಎ ಎಂ ಪಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ದಾಟಿ ಹೋಗ್ಲಿ, ಗುರ್ತಾಗ್ತಿದೆ. ಇವ್ರು ಏನು ಮಾಡ್ತಾರಂದರೆ ಬಂದಾಗೊಮ್ಮೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಏನಾರ ಹೇಳೋದು, ಮೂಗಿ ತುಪ್ಪ ಹಚ್ಚೋದು, ಹೋಗ್ಬಿಡ್ದು. ಅದನ್ನು ರೈತರು ತಡೆಯವ್ರ್ಯಾರ. ಇನ್ನು ನಮ್ಮ ಮುಂದೆ ಹೋರಾಟ ನಾವು ಯಾರ್ದು ಕೇಳಂಗಿಲ್ಲ, ಯಾವ ಡಿಪಾರ್ಟ್ಮೆಂಟು ಕೇಳಂಗಿಲ್ಲ, ಯಾವ ಎಮ್ ಎಲ್ ಎ ಕೇಳಂಗಿಲ್ಲ, ಎಂ ಪಿ ಕೇಳಂಗಿಲ್ಲ. ನಮ್ಮ ಎತ್ತ ಬಂಡಿ ಎಲ್ಲನೂ ತಂದು ರೈಲ್ವೆ ಮೇಲೆ ಹಾಕ್ತೀವಿ, ಬೇಕಾದ್ರೆ ಹಾಸ್ಕೊಂಡು ಹೋಗ್ಬಿಡ್ಲಿ. ನಾವೊಮ್ಮೆ ಮನೆ ತಂದು ಸರ್ವಾಂಶ ಆದರೂ ನಡೀತೈತೆ ನಮಗೆ. ಯಾಕಂದರೆ ನಮ್ಗೆ ಹೊಲ ಮಾಡೋದೇ ಕಷ್ಟ ಆಗೈತಿ. ಈಗ ಆರು ನೂರು ಟನ್ ಕಬ್ಬಲ್ಲಿ ಬೆಳೆದು ನಿಂತಾಗ ಬೆಂಕಿ ಹಚ್ಚಿ ಮನೆಗೆ ಹೋಗೋ ಪರಿಸ್ಥಿತಿ ಬಂದಾಗ ನಾವೇನು ಮಾಡಬೇಕು, ಹೊಟ್ಟಿಗೆ ಏನು ತಿನ್ನಬೇಕು? ಅದು ಅವ್ರಿಗೆ ಅರ್ಥನ ಆಗ್ತಾ ಇಲ್ಲ. ರೈತರ ಸಮಸ್ಯೆ ಏನದೆ, ಮೂರು ಊರು ರೈತರು, ಒಂದೇ ಊರು ರೈತರಲ್ಲ, ಇದರಂತೆ ಎಷ್ಟು ರೈತರು, ಮೂರು ನೂರು ರೈತರು. ಒಬ್ಬ ರೈತನು ಅರವತ್ತು ದನ ಅದಾವೆ, ಅರವತ್ತು ಎಮ್ಮೆಗಳದಾವೆ, ಅರವತ್ತು ಆಕಳುಗಳದಾವೆ, ಆರು ಜೋಡಿ ಎತ್ತದಾವೆ. ಅವನ್ನೆಲ್ಲಾನು ತಂದು ಡಿ ಸಿ ಆಫೀಸ್ನ ಬಾಗ್ಲ ಕಟ್ತೀನಿ, ಅವಕ್ಕೆಲ್ಲಕ್ಕೂ ಹೊಟ್ಟಿಗೆ ಹಾಕಲಿ. ಬೇಡ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೋದ್ರಿ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ತರ್ತೀವಿ, ಅವಕ್ಕೆಲ್ಲಕ್ಕೂ ಹೊಟ್ಟಿಗೆ ಹಾಕಲಿ, ನಮಗೂ ಹೊಟ್ಟೆ ಹಾಕಲಿ. ಆ ಜಮೀನನ್ನು ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಇದೆ ಸರ, ರೈಲ್ವೆ ಹಳಿ ಆದಿದೆ. ಇಲ್ಲಿ ಏನಾಗಿದೆ ಅಂದ್ರೆ ಮುನ್ನೂರು ಎಕರೆ ಈ ಕಡೆ, ಮುನ್ನೂರು ಎಕರೆ ಈ ಕಡೆ, ಮುನ್ನೂರು ಎಕರೆ ರೈತರದ ಹೊಲ ಇದೆ. ಹಾ, ಸುಳೆಬಾಯಿಗ ಮುಂದು ಇಲ್ಲಿ ಸುತ್ತಮುತ್ತ ಹಳ್ಳಿ ಎಲ್ಲ ಹೊಲ ಐತ್ರಿ. ಇವ್ರ ರೈತರು. ಇಲ್ಲಿ ಏನ್ ಸಮಸ್ಯೆ ಆಗಿದೆ ಅಂದ್ರ ಇವ್ರ ರೈಲ್ವೆ ಹಳಿಗೆ ಜಾಗ ಬೇಕಾಗಿದ್ದೆಷ್ಟು, ಆ ರೈಲ್ವೆ ಹಳಿ ಬಿಟ್ಟು ಒಂದು ಐವತ್ತು ಫೂಟು ನೂರು ಫೂಟು ಮಾಡ್ಕೋಬೇಕು ಇವರು. ಅರ್ಧ ಕಿಲೋಮೀಟರ್ ಚೀನಾದ ಗಾಡಿ, ಚೀನಾ ಇಂಡಿಯಾ ಗಾಡಿ ಕಟ್ಟಿದಂಗೆ ಕಟ್ಟಿದ್ದಾರೆ ಇವ್ರು. ಇವ್ರ ರೈಲ್ವೆ ಡಿಪಾರ್ಟ್ಮೆಂಟ್ದವ್ರ ಆ ಕಟ್ಟಿದಾರ. ರೈತರು ಇಲ್ಲಿ ಹೊಲಕ್ಕೆ ಹೆಂಗ್ ಹೋಗ್ಬೇಕು, ಭತ್ತ ಹೆಂಗ್ ತರಬೇಕು, ಜೋಳ ಹೆಂಗ್ ತರಬೇಕು, ಕಬ್ಬು ಹೆಂಗ್ ತರಬೇಕು, ಏನ್ ಈ ಅಧಿಕಾರಿಗಳು ಹೆನಕ್ಕೆ ಏನ್ ಹೊಕ್ಕೋಬೇಕು? ಹುಬ್ಳಿ ಬೆಂಗಳೂರು ಎಲ್ಲ ರೈತರು ಹೋಗಿ ಕೇಸ ಮನವಿ ಕೊಟ್ಟು ಬಂದ್ರು ಇವ್ರಿಗೆ ಕರ್ಣೆ ಇಲ್ಲ. ಇವ್ರಿಗೆ ಇವ್ರಿಗೆ ಏನ್ ನಾಚಿಕಿಲ್ಲ. ಎಷ್ಟು ಸಲ ಹೇಳ್ಬೇಕಾ? ರೈತರದೇ ಅಳಲು ಇವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಮಳೆ ಆದ್ರೆ ಇಷ್ಟು ಮಟ ನೀರ್ ನಿಲ್ತೈತಿ, ಇಷ್ಟು ಮಟ ನೀರ್ ನಿಲ್ತೈತಿ, ಹೆಂಗ್ ಹೋಗ್ಬೇಕು ಇಲ್ಲಿ? ಹತ್ತು ಹಳ್ಳಿ ಮಂದಿ ಎಲ್ಲ ಹೋಗ್ಬೇಕಿಲ್ಲಿ. ಇಲ್ಲೇ ಮುಂದೆ ಹೈವೇ ರೋಡ್ ಇದೆ, ಮತ್ತ ಇಲ್ಲಿ ಅವ್ರು ದಾಟಬೇಕಂದ್ರ ಬೆಳಗಾವದ ಎಲ್ಲ ಗಲೀಜ್ ನೀರು, ಪಾಯ್ಖಾನೆ, ಇತರ ನೀರು ಎಲ್ಲ ಬರ್ತೈತಿ ಇಲ್ಲಿ ಬಳ್ಳಾರಿ ನಾಲಕ ಅದ್ರೊಳಗೆ ದಾಟ ಹೋಗ್ಬೇಕ. ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ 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 ನಿವಾರ ಮನವಿ ಮಾಡಿಕೊಡ್ರಿ, ಅವ್ರಿಗೆ ನಾಚಿಕೆ ಬರ್ಲಿ.
ಅವೈಜ್ಞಾನಿಕವಾಗಿ ರೈಲ್ವೆ ಸಿಬ್ಬಂದಿಗಳ ಒಂದು ಅವೈಜ್ಞಾನಿಕತೆಯಿಂದ, ಭ್ರಷ್ಟ ಅಧಿಕಾರಿಗಳಿಂದ ಈ ಕ್ಷೇತ್ರದಲ್ಲಿ ಒಂದು ರೈಲ್ವೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಆ ರೈಲ್ವೆ ಬ್ರಿಡ್ಜು ಅವಶ್ಯಕತೆ ಓವರ್ ಬ್ರಿಡ್ಜ್ ಆಗಿ ಮಾಡಿದ್ರೆ ಬಹಳ ಸುಗಮವಾಗಿರ್ತಾ ಇತ್ತು. ಅದ್ರ ವ್ಯವಸ್ಥೆನ ಬಹಳ ಹೀನಾಯವಾಗಿ, ಯಾಕಂದ್ರೆ ಒಬ್ಬ ಆ, ಒಂದು ಹಳ್ಳಿ ಉದ್ಧಾರ ಆಗ್ಬೇಕು ಅಂದ್ರೆ ರಸ್ತೆ ಬಹಳ ಮುಖ್ಯ. ಅದರಲ್ಲೂ ಇಂಥ ತಿಳಿದಿರ್ತಕ್ಕಂಥ ಸೆಂಟ್ರಲ್ ಗೌರ್ನಮೆಂಟ್ ಅಂದ್ರೆ ಏನು ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ಬರ್ತಕ್ಕಂಥ ರೈಲ್ವೆ ಇಂಜಿನಿಯರ್ಗಳು ಅವೈಜ್ಞಾನಿಕತೆಯಿಂದ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರು. ಆ ಬ್ರಿಡ್ಜ್ ಕೆಳಗಡೆ ಸರಿಯಾದಂತ ರಸ್ತೆ ವ್ಯವಸ್ಥೆ ಇಲ್ಲ. ಊರಿಂದ ಊರಿಗೆ ಹೋಗ್ಬೇಕು ಅಂತಂದ್ರೆ ಒಂದು ಕಿಲೋಮೀಟರ್ ಜೀವನ ಕೈನಲ್ಲಿ ಇಟ್ಕೊಂಡು.